ಹಿಂದ ಹುಬ್ಬಳ್ಳಿ ಒಳಗೆ ಅಂದ್ರೆ ಸಿದ್ಧಾರೂಢರು ಪ್ರವಚನ ಮಾಡ್ತಿದ್ರ. ಸುಮ್ಮನೆ ಕಲ್ಪನೆ ಇರ್ಲಿ ಮಗ, ಹುಬ್ಬಳ್ಳಿ ಒಳಗ ಸಿದ್ಧಾರೂಢರು ಪ್ರವಚನ ಮಾಡ್ತಿದ್ರು. ಹಿಂಗೆ ಸಿದ್ಧಾರೂಢರಿಂದ ಪ್ರವಚನ ಮಾಡ್ತಾ ಮಾಡ್ತಾ ಇರುವಂತ ಪ್ರಸಂಗದ ಒಳಗ ಏನ್ರಿ ಕರ್ಮಗಳ ಬಗ್ಗೆ ಹೇಳ್ತಿದ್ರು. ಕರ್ಮ ತಗೊಂಡ್ರೆ ಇರ್ತಾವಲ್ರಿ, ಸಂಚಿತ ಕರ್ಮ, ಆಗಾಮಿ ಕರ್ಮ, ಪ್ರಾರಬ್ಧದ ಕರ್ಮ, ಹಿಂಗ ಮೂರು ಕರ್ಮಗಳದಾವ. ಈಗ ನಮಗೇನು ಸಣ್ಣ ಪುಟ್ಟ ದುಃಖಗಳನ್ನು ಬರ್ತಾವಲ್ಲ, ಇವೆಲ್ಲ ಸಂಚಿತ ಕರ್ಮ, ಆಗಾಮಿ ಕರ್ಮಗಳಿವು. ಇವು ಪೂಜೆ ಪುನಸ್ಕಾರ ಮಾಡಿ ನಾವೇನ ಬಗೆಹರಿಸ್ಕೊಳಕ್ಕೆ ಬರ್ತಾವ. ಆದ್ರೆ ಪ್ರಾರಬ್ಧದ ಕರ್ಮ ಹತ್ತಿಕೊಂಡಂದ್ರೆ ಹಿಂದಿನ ಜನ್ಮದಾಗ ಮಾಡಿರ್ತಕ್ಕಂಥ ಕರ್ಮ ಈ ಜನ್ಮದೊಳಗೆ ಅಂದ್ರೆ ನಾವು ಉಂಡೆ ಹೋಗಬೇಕೆ ಬರ್ತಾಗಿ ಉಳ್ಳಾರ್ದನೆ ಯಾರು ಹೋಗಕ್ ಬರಲ್ಲ. ಸಿದ್ಧಾರೂಢರು ಪ್ರವಚನ ಮಾಡಕತ್ತಿದ್ರು. ಅವ್ರು ಏನು ಪ್ರವಚನ ಮಾಡಕತ್ತಾರ ನೋಡ್ರಪ್ಪ, ಸಿದ್ಧಾರೂಢರು ಬಹಳ ಚಂದ ಪ್ರವಚನ ಮಾಡಕತ್ತಿದ್ರು. ಅಂದ್ರ ಪ್ರಾರಬ್ಧದ ಕರ್ಮದ ಬಗ್ಗೆ, ಅಂದ್ರ ಹಣೆ ಬರೋ ಬಗ್ಗೆ ಅಂತ ಹೇಳಕತ್ತಿದ್ರು. ಸಿದ್ಧಾರೂಢರು ಏನಂದ್ರು, ನೋಡ್ರಪ್ಪ, ಹಿಂದಿನ ಜನ್ಮದೊಳಗ ನೀವು ಪುಣ್ಯ ಮಾಡಿದ್ರಿ ಅಂತಂದ್ರ ಆ ಪುಣ್ಯದ ಫಲ ನೀವೇ ಉಣಬೇಕು, ಪಾಪ ಮಾಡಿದ್ರಿ ಅಂದ್ರೆ ಆ ಪಾಪದ ಫಲ ನೀವೇ ಉಣಬೇಕು, ಮತ್ತೊಬ್ರು ಉಣ್ಣಕ್ ಬರಲ್ಲ ಅಂತಕೊಂಡು ಹೇಳಕತ್ತಿದ್ರು ಅವ್ರು. ಅಂದ್ರ ಯಾರು ಏನ್ ದುಡ್ದಿರ್ತೀರಿ ಆ ದುಡ್ದಿದ ಫಲ ಅವರೇ ಉಣಬೇಕೆ ಹೊರತಾಗಿ ಮತ್ತೊಬ್ರು ಉಣ್ಣಕ್ ಬರಂಗಿಲ್ಲ ಅಂತಂದು ಸಿದ್ಧಾರೂಢರು ಪ್ರವಚನ ಮಾಡಕತ್ತಿದ್ರು. ಮತ್ತ ಊರಿತ್ತಾವಲು ಒಂದು ಎರಡು ಇರ್ತಾವಂತಾವು ದೀಡ್ ಪಂಡಿತರ ತಂದು. ಅದ್ರಾಗ ಒಬ್ಬ ಎದ್ದು ನಿತ್ತ, ಓ ಸಿದ್ಧಾರೂಢ ಅಂದ. ಯಾಕಪ್ಪ ಅಂದ್ರು ಸಿದ್ಧಾರೂಢರು ಎಲ್ಲ ಜನ ನೋಡಕತ್ತ ಅವ್ರ ಕಣ್ಣೆ. ಮತ್ತ ಅವ ಒಬ್ಬ ಮಾತಾಡೋದ ಅಂದ್ಕೊಳ್ಳೋಣ ಅವನ ಕಣ್ಣೆ ನೋಡೋರಲ್ಲ ಅಲ್ರಿ, ಮಾತಾಡೋದ್ರ ದೂರೇ ಉಳಿತು. ಅಪ್ಪಿ ತಪ್ಪಿ ಯಾರೇ ಬಂದ್ರಂದ್ರ ಅವ್ರ ಹೆಣ್ಮಕ್ಳು ಬಂದು ಕುಂದಿರ್ತಾನೆ. ನೋಡ್ತೀರಿ ಇಲ್ಲ ನೋಡ್ತೀರಿ, ಅದು ಒಂದು ರೂಢಿನೇ ಇರ್ತದ. ಅವ ಅಂದ, ಓ ಸಿದ್ಧಾರೂಢ ಅಂದ. ಎಲ್ಲ ಜನ ಅವನ ಕಡೆ ತಿರುಗಿ ನೋಡಕತ್. ನಾವೊಂದು ಪ್ರಶ್ನೆ ಕೇಳಬೇಕಾಗಿದೆ ನಿಮಗ ಅಂದ. ನೋಡ್ರ ಎಂತಿಂತವ್ರು ಇರ್ತಾರೆ ಜಗತ್ನಾಗ ಪಾಪಿಗಳ ತಿಳ್ಕೊಂಡಂದ್ರ. ಅವ್ರು ಸಿದ್ಧಾರೂಢ ಏನ್ ಹೇಳ್ಯಾರ, ಯಾರು ಏನು ದುಡ್ದಿರ್ತೀರಿ ಅಂದ್ರೆ ಪಾಪ ಮಾಡಿದ್ರ ಪಾಪದ ಫಲನ ಅವರೇ ಉಣಬೇಕು, ಪುಣ್ಯ ಮಾಡಿದ್ರ ಪುಣ್ಯದ ಫಲನ ಅವರೇ ಉಣಬೇಕ್ರಿಪ್ಪ, ಮತ್ತೊಬ್ರು ಉಣ್ಣಕ್ ಬರಲ್ಲ. ಅಂದ್ರೆ ಯಾರು ಏನ್ ದುಡ್ದಿರ್ತೀರಿ ಆ ದುಡ್ದಿದ ಫಲ ಅವರೇ ಉಣಬೇಕಂತಂದು ಸಿದ್ಧಾರೂಢರಿಂದ ಪ್ರವಚನ ಮಾಡಕತ್ತಿದ್ರು. ಯಾವಾಗಿಂದ ಸಿದ್ಧಾರೂಢರು ಪ್ರವಚನ ಮಾಡಾಕ ಅವ ಅಂತಾನ, ಓ ಸಿದ್ಧಾರೂಢ ನಿಮ್ಗೊಂದು ಪ್ರಶ್ನೆ ಕೇಳ್ಬೇಕಾಗ್ಯದ. ಎಲ್ಲ ಜನ ಗಾಬರಿ ಆಯ್ತು. ಅಂತ ಸಿದ್ಧಾರೂಢರಿ ಪಂಡಿತರಿಗೆ ಇವ ಪ್ರಶ್ನೆ ಕೇಳ್ತಾನ, ಅದು ಎಂಥದ್ರ ಇದ್ದಿರ್ಬೇಕು ಪ್ರಶ್ನೆ ತಿಳ್ಕೊಣ. ಎಲ್ಲ ಜನ ಶಾಂತ ಕೂತಿತ್ತು. ಸಿದ್ಧಾರೂಢರಂದ್ರು, ಕೇಳಪ್ಪ ಅಂದ್ರು. ಯಾವಾಗಿಂದ ಕೇಳಪ್ಪ ತಿಳ್ಕೊಂಡಂದಾಗ ಅವ ಏನಂತ, ನೀವೇನ್ ಹೇಳಿದ್ರಿ ಸಿದ್ಧಾರೂಢ, ಏನ್ ಹೇಳಿದ್ರಿ ನೀವು? ಯಾರು ಏನ್ ದುಡ್ದಿರ್ತಾರ ಆ ದುಡ್ದಿದ ಫಲ ಅವರೇ ಉಣ್ಬೇಕಂತಕೊಂಡು ಹೇಳಿದ್ರಲ್ಲ, ಅದಕ್ಕೆ ನನಗೆ 18 ವರ್ಷದ ಮಗಳದಳ, ಇದು ನಾ ದುಡ್ದಿದ ಫಲ, ಇದು ನಾ ಬೆಳೆಸಿದ ಫಲ, ನನ್ನ ಮಗಳನ್ನ ನನಗೆ ಉಣ್ಣಕ್ ಬರ್ತದೇನಿಲ್ಲ ಅಂದ. ನೋಡ್ರಿ ಸಿದ್ಧಾರೂಢ ಕೇಳಕತ್ತಾನ ಈ ಮಾತು. ಅಲ್ರಿ, ಇದು ಯಾರಿಗೆ ಕೇಳಬೇಕು ಯಾರಿಗಿಲ್ಲ ಅನ್ನೋದು ಪರಿಜ್ಞಾನ ಇಲ್ಲ ಅವನಿಗೆ. ಸಿದ್ಧಾರೂಢರಿಗೆ ಅಂದ ಕೇಳಕತ್ತಾನ, ಯಾರು ಏನ್ ದುಡ್ದಿರ್ತಾರಲ್ಲ ಆ ದುಡ್ದಿದ ಫಲ ಅವರೇ ಉಣಬೇಕಂತಕೊಂಡು ನೀವು ಹೇಳಿದ್ರಲ್ಲ, ನನಗೆ 18 ವರ್ಷ ನನ್ನ ಮಗಳದಾಳ, ಅದಕ್ಕೆ ಇದು ನಾ ದುಡ್ದಿದ ಫಲ, ನಾ ಬೆಳೆಸಿದ ಫಲ, ನನ್ನ ಮಗಳನ್ನ ನನಗೆ ಉಣ್ಣಕ್ ಬರ್ತದೇನಿಲ್ಲ ಅಂತ.
ಎಲ್ಲ ಕೂಡಿ ಜನ ಮತ್ತು ತಿಳುವಳಿಕೆ ಇದ್ದವ್ರು ಇರ್ತಾರ ನೋಡಿ. ಏಯ್ ಹುಚ್ಚುಗೊಟ್ಟೆ ಏನ್ ಕೇಳಕತ್ತಿದ್ವು ಪ್ರಶ್ನೆ? ಯಾರು ಹಿರಿಯರು ಹಿರಿಯರು ಇರ್ತಾರಲ್ರಿ, ಎಲ್ಲರೂ ಬೈಲಕತ್ರ, ನೀವು ಬುದ್ಧಿಗಡಿ ಬುದ್ಧಿಯಲ್ಲಿ ಇಟ್ಟಿದೀನಿ, ಪ್ರಶ್ನೆ ಏನ್ ಕೇಳ್ಬೇಕಂದ್ರೆ ಅರ್ಥ ಯಾಕದ ನಿನಗ? ಹಿಂಗೆ ಎಲ್ಲರೂ ಕೂಡ ಬೈಲಕತ್ರು. ಅವ ಒಂಥರ ಹೊಂಬ, ಅವ ಅಂದ ನಾ ಏನ್ ಕೆಟ್ಟದ್ ಕೇಳಿನಿ ಅಂದವ. ಅವರೇ ಹೇಳ್ಯಾರಿಲ್ಲ, ಯಾರು ಏನ್ ದುಡ್ದಿರ್ತಾರ ಅದ್ರ ದುಡ್ದಿದ ಫಲ ಅವರೇ ಉಣಬೇಕಂದಾರ. ಇದು 18 ವರ್ಷ ನನ್ನ ಮಗಳದಳ, ನಾ ದುಡ್ದಿರ್ತಕ್ಕಂಥ ಫಲ ನನಗೆ ಉಣ್ಣಕ್ ಬರ್ತದೇನಿಲ್ಲ ಅಂದ. ಯಾವಾಗಂದ್ರೆ ಎಲ್ಲ ಜನ ಬೈಯಕತ್ತಿದ್ರು. ಸಿದ್ಧಾರೂಢರಂದ್ರು, ಅಪ್ಪ ಗದ್ದಲ ಮಾಡಬೇಡಪ್ಪ, ಶಾಂತ ಕುಂದ್ರಿ ಶಾಂತ ಕುಂದ್ರಿ, ಇನ್ನೊಮ್ಮೆ ಕೇಳಪ್ಪ ಅಂದ್ರ ಸಿದ್ಧಾರೂಢ. ಎಲ್ಲ ಜನ ಶಾಂತ ಕೂತು ಇನ್ನೊಮ್ಮೆ ಕೇಳಪ್ಪ ಪ್ರಶ್ನೆ ಅಂದ್ರ. ಏನಿಲ್ರಿ ಹಿಂಗೆ ಹೆಡಕಾರ್ಸಿ, ಏನಿಲ್ರಿ ನೀವೇ ಹೇಳಿರಲ್ಲ ಯಾರು ಏನ್ ದುಡ್ದಿರ್ತಾರ ಆ ದುಡ್ದಿದ ಫಲ ಅವರೇ ಉಣಬೇಕಂತ ಹೇಳಿರಲ್ಲ, ಅದಕ್ಕೆ ನನಗೆ 18 ವರ್ಷದ ಮಗಳದಳ, ಇದು ನಾ ದುಡ್ದಿದ ಫಲ, ಇದು ನಾ ಬೆಳೆಸಿದ ಫಲ, ನನ್ನ ಮಗಳನ್ನ ನನಗೆ ಉಣ್ಣಕ್ ಬರ್ತದೇನಿಲ್ಲ ಅಂದ. ಸಿದ್ಧಾರೂಢ ನಗಲಕತ್ರು. ನಕೋ ಅಂತಂದ ಬರ್ತದಪ್ಪ ಅಂದ್ರ. ಸಿದ್ಧಾರೂಢರು ಏನಂದ್ರು, ಬರ್ತದಪ್ಪ ಆದ್ರ ಅಂದ್ರು. ಸಿದ್ಧಾರೂಢರು ಹೇಳ್ತಾರ ಚಂದ, ಯಾಕಂದ್ರೆ ಅವನಿಗೆ ತಿಳಿಯಂಗಂದ ಹೇಳ್ಬೇಕಲ್ರಿ. ಈಗ ಹೊಳ್ಳಿ ಅಂದ ಅವನಿಗೆ ಶಾಸ್ತ್ರ ಹೇಳಕತ್ರ ಅವನಿಗೆ ಶಾಸ್ತ್ರ ತಿಳಿಯಲ್ಲ ಏನ್ರಿ? ವಚನಗಳು ಹೇಳಿದ್ರೆ ಅವನಿಗೆ ತಿಳಿಯಂಗಿಲ್ಲ, ಸಂಸ್ಕೃತ ಶ್ಲೋಕಗಳಂತ ಹೇಳಿದ್ರೆ ತಿಳಿಯಂಗಿಲ್ಲ, ಅವನಿಗೆ ಶಾಸ್ತ್ರ ಹೇಳಕ್ ತಿಳಿಯಂಗಿಲ್ಲ. ಅವ ಹೆಂಗ ಪ್ರಶ್ನೆ ಕೇಳೋಣ ಹಂಗ ಉತ್ತರ ಕೊಟ್ರನೆ ಅವನಿಗೆ ತಿಳಿತದ, ಇಲ್ಲ ತಿಳಿಯಂಗಿಲ್ಲ. ಅವಾಗ ಅಂದ್ರೆ ಸಿದ್ಧಾರೂಢರಂದ್ರು, ಬರ್ತದಪ್ಪ ಆದ್ರ ಅಂದ್ರು. ಆದ್ರೆ ಏನ್ರಿ ಅಂದ, ಮುಂಜಾನೆ ಊಟ ಮಾಡ್ತೆ, ಮಧ್ಯಾಹ್ನ ಊಟ ಮಾಡ್ತೆ, ರಾತ್ರಿ ಊಟ ಮಾಡ್ತೆ, ಮುಂಜಾನೆ ಏಳತೆ, ಎದ್ದಂದು ಹೇಸಿಗೆ ಮಾಡಕ್ಕೆಂದ ಹೋಗ್ಕೆ ಹೋಗಿ ಮಾಡ್ತಿಲ್ಲ. ಅದ ಯಾರ ಫಲ, ಯಾರು ಮಾಡಿದ್ದದು? ನೀ ಮಾಡಿದಂದ ಹೇಸಿಗೆ ನಿನಗೆ ತಿಲ್ಲಕ್ ಬರ್ತಿದ್ರ ನಿನ್ನ ಮಗನ್ ನಿನಗೆ ಉಣ್ಣಕ್ ಬರ್ತದ ಹೋಗಂದ್ರ ಸಿದ್ಧಾರೂಢ. ಏನ್ರಿ ಎಂತ ಉತ್ತರ ರೀ? ಮತ್ತ ಅವನಿಗೆ ಶಾಸ್ತ್ರ ಹೇಳಿದ್ರೆ ತಿಳಿತಿದ್ದಿಲ್ಲ. ಅವನಿಗೆ ಏನಂತಾನವ ಅಲ್ರಿ, ಸಿದ್ಧಾರೂಢ ಎರಡು ಚಂದ ಉತ್ತರ ಕೊಟ್ರಿಲ್ಲ. ಮುಂಜಾನೆ ಉಣುತ್ತಿದಿ, ಮಧ್ಯಾಹ್ನ ಊಟ ಮಾಡ್ತಿ, ರಾತ್ರಿ ಊಟ ಮಾಡ್ತಿ, ಮಲಗತಿ, ಮುಂಜಾನೆ ಏಳ್ತಿದಿ, ಮತ್ತ ಅದು ಹೋಗಿ ಮಾಡಿದ ಹೇಸಿಗೆ ಯಾರು ಮಾಡಿದ ಫಲ ಅದು? ನೀ ದುಡ್ದಿದ ಫಲನೆಲ್ಲ, ನೀ ಮಾಡಿದ ಹೇಸಿಗೆನೆಲ್ಲಪ್ಪ, ನೀ ಮಾಡಿದ ಹೇಸಿಗೆ ನೀನು ತಿಲ್ಲಕ್ಕೆ ಬಂದ್ರ ನಿನಗಂದ ನಿನ್ನ ಮಗಳು ನಿನಗೆ ಉಣ್ಣಕ್ ಬರ್ತದ ಹೋಗಂದ್ರ. ಅವ್ರಿಗೆ ತಿಳಿಯಂಗಂದ ಉತ್ತರ ಹೇಳಬೇಕು. ನಾವೆಲ್ಲರಂದ ಅವ ಕೇಳ್ತಕ್ಕಂಥ ಪ್ರಶ್ನೆನೇ ಬೇರೆ, ನಾವೆಂದ ಶಾಸ್ತ್ರೋಕ್ತವಾಗಿ ಅಂದ ನಾವು ಹೇಳಕತ್ತೀವಿ ಎತ್ತಿಕೊಂಡ್ರೆ ತಿಳಿಯಂಗಿಲ್ಲ.